ನಮಸ್ತೆ ವೀಕ್ಷಕರೇ, golden ratan vehicle ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳ್ರಿ.
ಸರ್, ನಮಸ್ತೆ.
ನಮಸ್ಕಾರ ರೀ.
ಸರ್, ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ, ಸೇಲಿಗಿದೆ.
ಏನೈತೆ ರೀ ಮಾಡಲ್ಲು?
ಮಾಡಲ್ ಎರಡು ಸಾವಿರದ ಹದಿನೇಳು ಐತಿ, ಇದು ಎರಡು ಸಾವಿರ ಏಳು ಐತ್ರಿ.
ಎರಡು ಸಾವಿರದ ಏಳು ಮಾಡಲ್ ಐತ್ರಿ?
ಹಾಂ, ಏಳು.
ಓಕೆ ಸರ್, ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಇದು ನಾವು ನಾಲ್ಕನೇ ಓನರ್ ರೀ.
ಗಾಡಿ ಇವಾಗ ಯಾರು ತೊಗೊಂತಾರೆ ಅವರು ಐದು ಓನರ್ ಆಗ್ತಾರೆ.
ಐದನೇ ಓನರ್ ಹತ್ರ.
ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
ರನ್ನಿಂಗ್ ಒಂದು ಮೀಟ್ರ್ ಖರಾಬ್ ಆಗ್ಯದ ನೋಡಿರಿ. ನಾವು ತಗೋ ಟೈಮ್ನಾಗೆ ಖರಾಬ್ ಇತ್ತು ಅದು.
ಖರಾಬ್ ಆಗೈತೆ ರೀ?
ಅದು ಅವ್ರು ರೀಡಿಂಗ್ ಅಷ್ಟೇ ತೋರ್ಸ್ಲಾತ್ರಿ, ಆದ್ರೆ ರೀಡಿಂಗ್ ಚೇಂಜ್ ಮಾಡ್ಯಾರ ಅವರು ಮೊದಲ್ನೇರು.
ಹ್ಞೂ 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 ಓಕೆ.
ನಾವು ತೊಗೊಂಡು ಒಂದು ಎರಡು ಎರಡೂವರೆ ತಿಂಗ್ಳು ಆಯ್ತು ರೀ, ಅದಕ್ಕೆ ನಾವು ನಡೆಸಿಲ್ಲ.
ಬರಾಬರಿ.
ಹಾಂ.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಇದೆ ಟೈರ್?
ಟೈರು ಹಿಂದಿನ ಒಂದು ಏಯ್ಟಿ ಪರ್ಸೆಂಟ್ ಅವೆ ರೀ.
ಹಾಂ ರೀ.
ಏಯ್ಟಿ ನೈಂಟಿ ಪರ್ಸೆಂಟ್ ಅವೆ. ಮುಂದಿನವು ಎರಡು ರಿಮೌಂಡ್ ಅದಾವೆ.
ಹ್ಞೂ ಹ್ಞೂ
ಒಂದು ಸ್ಟೆಪ್ನಿ ಒಂದು ರಿಮೌಂಡ್ ಐತ್ರಿ.
ಓಕೆ, ಒಟ್ಟು ಚೆನ್ನಾಗಿ ಅವ್ರಿ ಒಟ್ಟಿನಲ್ಲಿ.
ಹಾಂ, ಒಂದು ಫಿಫ್ಟಿ ಪರ್ಸೆಂಟ್ ಅವೆ ರೀ ರಿಮೌಂಡ್.
ಓಕೆ ಸರ್, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪ ಯಾವ ಥರ ಇಟ್ಟಿರಿ ತಾವು?
ಇಂಜನ್ಗೆ ಫುಲ್ ಫುಲ್ ಕಂಡೀಷನ್ ಅದ ರೀ. ಇಂಜನ್ ಏನು ಹೇಳಪ್ಲೆ ಇಲ್ಲ ರೀ.
ಕಂಡೀಷನ್ ಐತ್ರಿ?
ಬ್ಯಾಟ್ರಿ ಒಂದು ಹೊಸದು ಹಾಕೀನಿ ರೀ ಮೊನ್ನೆ, ಈಗ ಎರಡು ತಿಂಗಳಾಯ್ತು.
ಹ್ಞೂ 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 ಸೆಲ್ಫ್ ಕಂಡೀಷನ್ ಐತೆ, ಮಾತಾಡ್ಲಿಕ್ಕಿಲ್ಲ ರೀ, ಆರಾಮ?
ಹ್ಞೂ. ಸೆಲ್ಫೆಲ್ಲ ಏನಿಲ್ಲ ರೀ, ಏನಿಲ್ಲ ರೀ, ಎಲ್ಲ ಓಕೆ ಅದ.
ಓಕೆ. ತಮ್ಮದು ಗಾಡಿ ಆಕ್ಸಿಡೆಂಟ್ ಆಗೋದು, ಗಾಡಿ ಮೇಲೆ ಕೇಸಸ್, ಓವರ್ ಸಿಗ್ನಲ್ ಜಂಪ ಈ ಥರ ಯಾವುದೂ ಪ್ರಾಬ್ಲಮ್ ಆಗಿಲ್ಲ ಅಲ್ಲ?
ಯಾವುದಿಲ್ಲ ರೀ, ಯಾವುದಿಲ್ಲ.
ನಿಮ್ಮ ಕೈಯಾಗ ಮಾತ್ರ ಸಂಪೂರ್ಣವಾಗಿ ಕ್ಲಿಯರ್ ಐತ್ರಿ?
ಹಾಂ, ಕ್ಲಿಯರ್ ಐತೆ. ಸ್ವಲ್ಪ ಟಿಂಕ್ರಿಂಗ್ ಕೆಲಸ ಐತಿ ಒಂದು ಜರ ಒಂದು ಎರಡು ಮೂರು ಸಾವಿರ ರೂಪಾಯ್ದು ಅಷ್ಟೇ. ಒಂದು ಎರಡು ಕಡೆ ಐತಿ, ಭಾಳ ಏನಿಲ್ಲ.
ಹಾಂ ಹಾಂ ಹಳೆ ಗಾಡಿ ಯಾವ್ದು ಅಂತ ಹೇಳ್ತಾರೆ, ಟಿಂಕ್ರಿಂಗ್ ಕೆಲಸ ಸಣ್ಣ ಪುಟ್ಟ ಅವೆ ರೀ?
ಹಾಂ, ಅದ ರೀ, ಅದ.
ಓಕೆ. ತಮ್ಮ ಕೈಯಾಗ ಏನು ಕೊಡ್ತೈತೆ ರೀ ಮೈಲೇಜ್?
ಹ್ಞೂ. ಮೈಲೇಜ್ ಅದು ಸಿಕ್ಸ್ಟಿ ಲೀಟ್ರ್ ಅದ ರೀ ಅದು ಎಲ್ ಪಿ ಜಿ.
ಹದಿನಾರು ತನಕ ಬರ್ತೈತೆ ರೀ?
ಹಾಂ, ಸಿಕ್ಸ್ಟಿ ಲೀಟ್ರ್ ಏನು ರೀ, ಇಪ್ಪತ್ತು ಇಪ್ಪತ್ತೆರಡು ಕೊಡ್ತದೆ ರೀ ಒಂದು ಲೀಟ್ರಕ್ಕೆ.
ಎಲ್ ಪಿ ಜಿನೂ ಐತ್ರಿ ಇದಕ್ಕೆ?
ಹಾಂ, ಎಲ್ ಪಿ ಜಿ ಐತ್ರಿ.
ಹ್ಞೂ.
ಪೆಟ್ರೋಲ್ ಭೀ ಐತೆ. ನಾವು ಎಲ್ ಪಿ ಜಿಲಿಂದನೇ ಓಡಿಸ್ತೇವೆ ರೀ ಗಾಡಿ.
ಬರಾಬರಿ.
ಹಾಂ.
ತಮ್ಮ ಕಡೆಯಿಂದ ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೇನು ರೀ, ಬಂಪರ, ಕ್ಯಾರಿಯರ ಈ ಥರ?
ಅದ ರೀ, ಆಲ್ರೆಡಿ ಅದ ರೀ. ನಾವು ತಗೋ ಟೈಮ್ನಾಗೆ ಇದ್ದಾರೆ, ಹೆಂಗೆ ಅದ ಹಂಗೆ ಅದ ರೀ.
ಹ್ಞೂ.
ಬಂಪರ್ ಅದ ರೀ.
ಓಕೆ, ಆಲ್ರೆಡಿ ಫಿಟ್ನೆಸ್ ಮಾಡ್ಸ್ಯಾರ ಓಲ್ಡ್ ಓನರ್?
ಹಾಂ, ಅದ ರೀ, ಅದ.
ತಾವು ಏನಾದ್ರು ಮ್ಯೂಸಿಕ್ ಸಿಸ್ಟಮ್ ಐತ್ರಿ?
ಏ ಇಲ್ಲ ರೀ, ಏನಿಲ್ಲ.
ಸೀಟ್ ಕುಷನ್ಸ್ ಎಲ್ಲ ಕರೆಕ್ಟ್ ಐತೆ ರೀ? ಇದು ಫೈವ್ ಸೀಟ್ರ್ ವೆಹಿಕಲ್ ಐತ್ರಿ ಸರ್, ಏನು seven plus one eight seater ಐತ್ರಿ?
ಇಲ್ಲ, ಫೈವ್ ಸೀಟ್ರ್ ಐತಿ. Carburettor engine, five seater.
Carburettor ಐತ್ರಿ ಇಂಜನು?
ಹಾಂ, carburettor engine.
Okay sir.
Five seater carburettor engine. ಸ್ವಲ್ಪ ಶೀ
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಹೇಳಿರಿ.
ಕುಷನ್ ಜರ ಸ್ವಲ್ಪ ಕೆಲಸ ಅವ್ರಿ ಅಷ್ಟೇ, ಮತ್ತೆ ಅಲ್ಲಿ ಮ್ಯಾಲಿನ ಕವರ್ ಹಾಕ್ಬೇಕು ಅಷ್ಟೇ. ಹ್ಞೂ.
ಅದೇ ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಗಾಡಿಗೆ ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿ ತನಕ ರನ್ನಿಂಗ್ ಇಟ್ಟಿರಿ ಸರ್ ತಾವು?
ಸೀಟು ಟ್ವೆಂಟಿ ಸೆವೆನ್ ತನಕ ಅದ ನೋಡಿರಿ ಎಫ್ ಸಿ.
Okay, insurance?
Insurance ಮೊನ್ನೆ ಮಾಡ್ಸೀನಿ ರೀ, ಎರಡು ತಿಂಗ್ಳು ಆಯ್ತು ರೀ ಇನ್ಸೂರೆನ್ಸ್ ಮಾಡಿಸಿ ನಾ.
ಹ್ಞೂ ಹ್ಞೂ ಬರಾಬರಿ.
ಈಗ ನಾವು ತೊಗೋ ಟೈಮ್ನಾಗೆ ಇನ್ಸೂರೆನ್ಸ್ ಮಾಡ್ಸಂದೇ ತೊಗೊಂಡೀನಿ ರೀ ಅದು.
ಎಲ್ಲ ಇನ್ಸೂರೆನ್ಸು ಮಾಡ್ಸ್ಕೊಂತೀರಿ ನೀವು ತೊಗೊಳ್ಳೋ ಮಟ್ಟಿಗೆ ಮತ್ತು ಇವಾಗ ಏನೈತಿ ಎಲ್ಲ ಕರೆಕ್ಟಾಗಿ ಮಾಡಿ ಇಟ್ಕೊಂಡಿರುತ್ತೆ ಗಾಡಿ.
ಅವ್ರ ಹತ್ರ ಮುಗ್ದೈತೆ ರೀ. ಹಾಂ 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 ಕರೆಕ್ಟ್ ಅದ ರೀ, ಕರೆಕ್ಟ್ ಅದ.
ಬರಾಬರಿ. ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಸು?
ಒಂದು ನೈಂಟಿ ಫೈವ್ ಹೇಳ್ತೀನಿ.
ತೊಂಬತ್ತೈದು ಸಾವಿರ ಹೇಳತ್ತೀರಿ.
ಹಾಂ.
ಏಳು ಮಾಡಲ್ ಐತ್ರಿ, ತಾವು ಓನರ್ ನಾಲ್ಕು ಆಗಿದ್ರೆ ಗಾಡಿ ಯಾರು ತೊಗೊಂತಾರೆ ಅವರು ಐದು ಓನರ್ ಆಗ್ತಾರೆ. ಯಾಕಂದ್ರೆ ನೀವು ಬ್ಯಾಟ್ರಿ ಕೂಡ ಹೊಸದು ಹಾಕ್ಸಿದ್ದೀರ, ಸಣ್ಣ ಪುಟ್ಟ ಟ್ಯಾಂಕ್ರಿಂಗ್ ಸಣ್ಣ ಪುಟ್ಟ ಟಿಂಕ್ರಿಂಗ್ ಕೆಲಸ ಐತಿ.
ಹಾಂ, ಹೊಸದು. ಹಾಂ.
ಅದು ಬಿಟ್ಟರೆ ಮೇಜರಾಗಿ ಆಕ್ಸಿಡೆಂಟ್ ಆಗೋದು, ರೀಪೇಂಟ್ ಈ ಥರ ಯಾವುದೇ ಆಗಿಲ್ಲ ರೀ. ಆರಾಮಾಗಿ ತೊಗೊಂಡವರು ಓಡಿಸ್ಕೋಬೋದು, ಅವ್ರ ಬಿಸ್ನೆಸ್ ಪರ್ಪಸ್ಸಿಗೆ ಆಗಿರ್ಬೋದು, ಅವರು ಯೂಸ್ ಮಾಡ್ಕೋಬೋದು ಇದು ತೊಗೊಂಡು.
ಹಾಂ, ಮಾಡ್ಬೋದು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ತೊಂಬತ್ತೈದು ಸಾವಿರ ಹೇಳಿದ್ರಲ್ಲ, ಇದರಲ್ಲಿ ನಮ್ಮ ಕಡೆಯಿಂದ ಬಂದವರಿಗೆ ಏನು ಮಾಡ್ತೀರಾ ನೆಗೋಷಿಯಬಲ್ಲು?
ನಿಮ್ಮ ಕಡೆಯಿಂದ ಬಂದರೆ ಒಂದು ಎಂಟು ಹತ್ತು ಸಾವಿರ ಕಡಿಮೆ ಮಾಡಿ ಕೊಡೋಣ.
ಇದರಲ್ಲಿ ಕೂಡ ಎಂಟು ಹತ್ತು ಸಾವಿರ ರೂಪಾಯಿ ಕಡಿಮೆ ಮಾಡಿ ಕೊಡ್ತೀರಾ?
ಕಡಿಮೆ ಮಾಡಿ ಕೊಡೋಣ ನಿಮ್ಮ ಕಡೆಯಿಂದ ಬಂದರೆ.
ಓಕೆ ಸರ್, ಅಂದರೆ ಒಂದು ಎಂಬತ್ತೈದಕ್ಕೆಲ್ಲ ಕೊಡ್ತೀರಾ?
ಹಾಂ.
ಓಕೆ, ಇದು ಗಾಡಿ ಲೊಕೇಶನ್ ರೀ?
ಲೊಕೇಶನ್ ಇದು ಗುಲ್ಬರ್ಗ ರಾಮ ಮಂದಿರ್ ಸರ್ಕಲ್.
ಹ್ಞೂ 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 ಓಕೆ.
ಅದು ಸಾಯಿ ಮಂದಿರ ಹಿಂದ್ಗಡೆ.
ಹ್ಞೂ ಹ್ಞೂ ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ number, contact number.
Okay sir, update ಮಾಡಿರ್ತೀವಿ ನೋಡಿರಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ.
ಯಾಕೆ ತಗೋರಿ, ಮತ್ತು ನಿಮ್ಮ ಕಡೆಯಿಂದ ಬಂದ್ರೆ ಇನ್ನೂ ಒಂದು ಸಾವಿರ ಎರಡು ಸಾವಿರ ಕಡಿಮೆ ಮಾಡಿ ಕೊಡೋಣ, ಆಯಿತಾ?
Okay, thank you sir.
ಆಯ್ತು, ನಮಸ್ತೆ.